Channapatna by election ticket ಕಗ್ಗಂಟು. ಅನೌಪಚಾರಿಕ ಸಭೆಗೆ ಮುಂದಾದ ಮೈತ್ರಿ ನಾಯಕರು. ಎಚ್ಡಿಕೆ ವಿಜಯೇಂದ್ರ ಅಶೋಕ್ ನೇತೃತ್ವದಲ್ಲಿ ಮೀಟಿಂಗ್. ಇಂದು ಸಹ ಮೂಡಾ ಕಚೇರಿಯಲ್ಲಿ ಇಡಿ ಪರಿಶೀಲನೆ. 14 ಸೈಟ್ ದಾಖಲೆಗಳ ಬಗ್ಗೆ ಇಂಚಿಂಚು ಶೋಧ. ತಹಶೀಲ್ದಾರ್, ಎಫ್ಡಿಎ, ಎಸ್ಡಿಎ ಅಧಿಕಾರಿಗಳ ಬಳಿ ಮಾಹಿತಿ ಸಂಗ್ರಹ. ಅಕ್ರಮವಾಗಿ ಭೂ ಒಡಲು ಬಗೆದು ಮರಳು ದಂಧೆ. ಮಂಡ್ಯದ ಸಿಂಗರಸನ ಕೆರೆ ಬಳಿ ಅಧಿಕಾರಿಗಳ ದಾಳಿ. ತಹಶೀಲ್ದಾರ್ಗೆ ದೂರು ನೀಡಿದ ಗ್ರಾಮಸ್ಥರು. ಹಾಸ್ಪಿಟಲ್ ಬೇಡ, ಡಾಕ್ಟರ್ಗಳು ಬೇಡ, ಏನೇ ಕಾಯಿಲೆ ಇದ್ರೂ ಚಡ್ಡಿ ಸ್ವಾಮಿ ಮುಟ್ಟಿದ್ರೆ ಸಾಕಂತೆ. ವಿಜಯನಗರದಲ್ಲಿ ಜನ ಮರಳು, ಜಾತ್ರೆ ಮರಳು. ರಾಜ್ಯದಲ್ಲಿ ಮುಂದುವರೆದ ಮಳೆ ಅವಾಂತರ. ರಾಯಚೂರು, ಕೊಪ್ಪಳದಲ್ಲಿ ಅಪಾರ ಪ್ರಮಾಣದ ಭತ್ತ, ಜೋಳ ಬೆಳೆ ನಾಶ. ಬೆಳೆ ಹಾನಿಯಿಂದ ಕಂಗಾಲಾದ ಅನ್ನದಾತರು.